ಎಲ್ಗೋದ ನಮ್ಮ ಅಜ್ಜ? ಹಾ, ಅಲ್ಲ, ಅಡ್ಗೆ ಮಾಡಕ್ ಒಂದಿವ್ಸ ಸೌದಿಲ್ಲ, ನೀರಿಲ್ಲ, ತರ್ಬೇಕಂಬದ್ ಜ್ಞಾನ ಇಲ್ವಿ? ತಿರ್ಗಾ ಬಡ್ಕಂತಾನೆ. ಈ ಅಜ್ಜಿ ನನಗೆ ಮುದ್ದೆ ಇಕ್ಕಲ್ಲ, ಓಡೋಗ್ತಾಳೆ ಅವ್ರ ಮನೆಗೆ ಇವ್ರ ಮನೆಗೆ, ಅಲ್ಲಿಗೆ ಹೋಗ್ತಾಳೆ ಇಲ್ಲಿಗೆ ಹೋಗ್ತಾಳೆ, ಅಲ್ಲೇ ಸೇರ್ಕೊಂತಾಳೆ, ಬರಲ್ಲ ಇಲ್ಲಿಗೆ ಅಂತಾನ ಬಡ್ಕಂತಾನೆ. ಹಾ, ನಾನು ಬಂದು ಇಲ್ಲಿದ್ರೆ ಏನ್ ಮಂತಾಗಂತ ಒಂದ್ ಕ್ಷಣ ಒತ್ತಿರಲ್ಲ. ನಾನು ಯೋಟು ಅಂತ ಮಾಡೋಣ, ನನಗೂ ವಯಸ್ಸಾಗಿಲ್ವಿ ಅವನಂಗೆ? ಹಾ, ಸೌದೆನ ತಂದು ಹಾಕಕ್ಕಾಗಲ್ವಿ? ಇಬ್ರಿಗೆ ದಿನ ಎರಡೆರಡು ಹಿಡ್ಕೊಂಬಾರಜ್ಜ ಅಂತ ಹೇಳ್ತೀನಿ. ಇಲ್ಲ, ಹ್ಞೂ, ನಾನೇ ತರಬೇಕು, ನಾನೇ ನೀರು ತರಬೇಕು, ನಾನೇ ಮುದ್ದೆ ಬೇಸಾಕ್ಬೇಕು. ಹಾ, ಎಲ್ಲ ಹಾಳಾಗೋದ್ನೋ ಏನ್ ಕತ್ತೀಯೋ. ಇದಕ್ಕೆ ಮತ್ತೀಗ ನಾನು ಇವನ್ ಜೊತೆಗೆ ಸಂಸಾರ ಮಾಡಕ್ ಆಗಲ್ಲ ಅಂತ ಹೋಗಿದ್ದೆ ಅತ್ಲಾಗೆ. ಅಲ್ಲಿ ನನ್ನ ತಮ್ಮರ ಮನೆಗೆ ಇದ್ದೆ ಅತ್ತ. ಇವನ್ ತಗ ಬಡ್ಕೊಂಡು ಸಾಯಕ್ಕಾಗಲ್ಲ, ನಮಗೂ ಮಕ್ಳು ಇದ್ದಿದ್ರೆ ಯಾರಾನ ಒಬ್ರು ಹೆಂಗ ನೋಡ್ಕೆಮಾರು. ಮಕ್ಕಳು ಇಲ್ಲ ಮರಿ ಇಲ್ಲ. ಹಾ, ಆದ್ರೂ ಇವನ್ ಕಾಟ ನನಗಂತೂ ಸಹಿಸ್ಕೆಮಕ್ಕಾಗಲ್ಲ ಹೋಗತ್ತ. ಹಾ, ನನ್ಗೂ ಇನ್ನೊಬ್ರು ಮನೆ ಬಾಗಲಾಗಿ ಇರಬೇಕು ಅಂದ್ರೆ ಆಗಲ್ಲ. ಆದ್ರೆ ಏನ್ ಮಾಡೋದು, ಇವನ್ ಕಾಟನ ಇಲ್ಲಿ ಸಹಿಸ್ಕೆಮಕ್ಕಾಗಲ್ಲ. ಹಾ, ರಾತ್ರಿ ಒಂದ್ ಕಾಟ ಆದ್ರೆ ಎದ್ದತ್ನಾಗ ಇನ್ನೊಂದ್ ಕಾಟ. ಹಾ, ಈ ವಯಸ್ಸಾದ್ರೂ ಇನ್ನ ಚಪ್ಪಲ ಒಂದೀಟು ಕಮ್ಮಿ ಆಗಿಲ್ಲ. ಏನ್ ಬಡ್ಕಂಡ್ ಸಾಯನ. ಈಗ ನೋಡು, ಮುದ್ದೆ ಮಾಡಿ ಸಾರು ಮಾಡಿ ಕಾಯ್ತಾ ಇದೀನಿ ಉಂಬ ಕಿಕ್ಕಾನ ಅಂತಾನ, ಬರಂಗೆ ಇಲ್ಲ ಮಾರಾಯ. ಹಾ, ಅದ್ ಎಲ್ಗೋ ಕುಕ್ಕಂತಾನೋ ಏನ್ ಕತ್ತಿಯೋ. ತಿರ್ಗಾ ಒಡವೆನ ನಾನ್ ಮಾಡಿಸ್ದೆ, ನಾನ್ ದುಡ್ಡು ಮಾಡಿಸಿದ್ದು, ನನ್ ತಗಿಕ್ಕೆಂತೀನಿ ಅಂತ ಅಂತಾನೆ. ಹೋಗಿ ಯಾವಾಗನ ಇಕ್ಕ ಬರಾಕಿ ಆಲೇನೆ ನಾನಿಲ್ಲ ಅಂತ ಹೇಳಿ ಆ ಸಾಕಿನ ಮದ್ವೆ ಆಗಕ್ ಹೊರಟಿದ್ದ. ಹಾ, ಅವಳು ಗತಿಗೆಟ್ಟಾಳ ಸಾಕಿ ಒಡವೆ ಆಸಿಗೆ ಈ ಮುದ್ಕುನ್ ಮದ್ವೆ ಆಗಕ್ ಆಲೇನೆ ಹೋಗಿದ್ಲು.
ಏನ್ ಲಕ್ಕಜ್ಜಿ, ಅಲ್ಲಿ ಉಂಡೆ?
ಇನ್ನ ಇಲ್ಲ ಕಣೆ ಸಣ್ಣಿ. ಹಾ, ಏನ್ ಮಾಡೋಣ, ಆ ಅಜ್ಜಿಗಿಕ್ಕಿ ನಾನು ಉಂಬನ ಅಂತ ಕಾಯ್ತಾ ಇದ್ದೀನಿ. ಅದ್ ಎಲ್ಗೋ ಹೋಗಿ ಕುಕ್ಕರಿಸ್ಕೊಂಡವನಿ. ಹಾ ಸಾಮಿ, ಎದ್ದು ಬರಂಗೆ ಇಲ್ಲ ನೋಡು. ಇದಕ್ಕೆ ಮತ್ತೀಗ ನಾನು ಇವನ್ ಜೊತೆಗೆ ಇರಲ್ಲ ಇಲ್ಲಿ ಅಂತ ನಾ ಹೋಗಿದ್ದು ಅಲ್ಲಿ ಎಲ್ಗಾನ. ಹಾ.
ಹೌದೇನು? ನೋಡು, ಯಾವ್ದಾದ್ರು ಇನ್ನೊಬ್ಳು ಯಾವಳಾದ್ರೂ ಹೆಂಗ್ ಸಿಂದೆ ಹೋಗ್ತೈತೋ ಏನೋ ಆ ಅಜ್ಜ ಅಂತಾನ. ಹಾ.
ಅಯ್ಯೋ, ಹೋದ್ರೆ ಹೋಗ್ತಾನೆ ಬಿಡಿ. ಹೋಗನ್ನೇನು ಕಡ್ ಹಿಡ್ದು ಕಟ್ಟಾಕೆ ಮಕ್ಕ ಆಗುತ್ತೆ. ಹಾ.
ಅದು ಸರಿನೇ ಕಣ್ಲಕ್ಕಜ್ಜಿ. ಹಾ, ಹೋಗರ್ನ ಯಾರು ಕಾತ್ಕೊಂಡ್ ಕುಕ್ಕಮಕ್ಕಾಗಲ್ಲ. ಒಡವೆ ವಸ್ತ್ರ ಎಲ್ಲನ ಭದ್ರವಾಗಿಟ್ಕೊ ಸಾಕು. ಹಾ, ಆದ್ರ ಆಸೆಗೆ ಯಾವಳಾದ್ರೂ ಮದ್ವೆ ಆಗ್ತೀನಿ ಅಂತ ಬರ್ಬೋದು ಅಷ್ಟೇ, ಬಿಟ್ರೆ ಆ ಅಜ್ಜನ ಮೂತಿ ನೋಡಿ ಯಾವಳು ಮದ್ವೆ ಆಗಲ್ಲ. ಹಾ.
ಅದೇನೋ ನಿಜಾನೇ, ಅದಕ್ಕೋಸ್ಕರನೇ ನಾನು ಈ ಮನೆಯಾಗೆ ಕಾತ್ಕೊಂಡಿರೋದು. ಹಾ, ಇಲ್ದಿದ್ರೆ ಈಟತಿಗೆ ಆ ಸಾಕಿ ಸಾಕಿ ಬಾಯಿಗೆ ಹಾಕ್ಬಿಡ್ತಿದ್ನಲ್ಲ ನನ್ನ ಒಡವೆ ವಸ್ತ್ರ ಎಲ್ಲಾನ. ಹಾ.
ಅಲ್ಲ ನೋಡ್ದೇನಕ್ಕ, ನಾನು ಆ ಅಜ್ಜನ್ನ ಸಾಕಿ ಮದ್ವೆ ಆಗೋಕ್ ಹೋಗಿರೋ ವಿಷಯನ ನಿನಗೆ ಹೇಳಿದ್ಕೆ, ಅವಳ ಗಂಡಗೆ ಹೇಳಿದ್ಕೆ ನನ್ನೇ ಮನೆ ಬಿಟ್ಟು ಓಡಿಸ್ಬೇಕು ಅಂತ ನಾ ದೆವ್ವದ ವೇಷ ಹಾಕಿ ಬಂದಿದ್ಲು. ಮೊನ್ನೆ ದಿನ ರಾತ್ರಿ ನೆನ್ನೆ ದಿವಸ ಹಿಡ್ದು ಸರಿಯಾಗಿ ಹೇರಿಕೆದೀವಿ. ಹಾ, ಪಂಚಾಯತಿಗೂ ಕಲೆ ಹಾಕಿದ್ವಿ. ಪಂಚಾಯತಿ ಬರ್ಲೇ ಇಲ್ಲ, ನನ್ನ ಕಾಲ್ ನೋವು ಆ ನೋವು ಈ ನೋವು ಅಂತಾನ. ತಿರ್ಗಾ ಪಂಚಾಯತಿಯವ್ರೆ ಅಲ್ಲಿಗೆ ಹೋಗಿ ಅವಳಿಗೆ ಸರಿಯಾಗಿ ಶಿಕ್ಷೆ ಕೊಟ್ಟವ್ರೆ. ನನ್ನ ಜೊತೆಗೆ ತಟ್ಟಿ ಮಾರ್ಬೇಕು ಒಂದ್ ವಾರ ಅಂತ ಹೇಳವ್ರೆ. ಹಾ, ಒಂದ್ ತಿಂಗಳು ಅಂತ ಹೇಳ್ಬೇಕಾಗಿತ್ತು ಚೆನ್ನಾಗಿರೋದು. ಏನ್ ಮಾಡ್ತೀಯ, ಒಂದ್ ವಾರ ತಟ್ಟಿ ಮಾರ್ಬೇಕು ಅವಳ ಜೊತೆಗೆ ಅಂತ ನಾ ಹೇಳವ್ರೆ. ಸಾಕು ಬಿಡು ಅಂತ ಸುಮ್ಮನಾಗಿದ್ದೀನಿ ನಾನು. ಹಾ, ನಾನೇನು ಯಾವಾಗ ಹೇಳಕ್ ಹೋಗ್ಲಿಲ್ಲ. ಈಗ ಹಂಗ ಅನ್ಸುತ್ತೆ ತಿಂಗಳು ಹೇಳ್ಬೇಕಾಗಿತ್ತು ಅಂತಾನ.
ಏ ತಗ, ಅತ್ಯಾಸೆ ಲೌಡಿ ಅವಳು. ಅವಳಿಗೆ ಅವಳು ದುಡ್ಕೊಂಡ್ ತಿಂಬೋದು ಗೊತ್ತಿಲ್ಲ, ಎಲ್ಲಿ ಬಿಟ್ಟಿ ಸಿಗುತ್ತೆ ಯಾರ್ದು ಗಬರಿಕೆ ಮನ ಅಂತನ ಕಾಯ್ತಿರ್ತಾಳ ಅವಳು ಸಾಕಿ. ಅವಳ್ದು ಏನು ಹೇಳ್ತೀನಿ ನಡಿ, ಅವಳಿಗೆಲ್ಲ ನೀನು ಹೆದರಿಕೆ ಮಕ್ಕ ಹೋಗ್ಬೇಡ, ಧೈರ್ಯವಾಗಿರು ಇಲ್ಲೇನೆ. ಹಾ.
ಹ್ಞೂ, ನಾನು ಇಲ್ಲೇ ಇರ್ತೀನಿ, ಇನ್ಮೇಲೆ ಹೋಗಲ್ಲ ಎಲ್ಗೂನು. ಹಾ, ಧೈರ್ಯವಾಗಿದ್ರೆ ಎಲ್ಲಿ ಬೇಕಾದ್ರೂ ಜಯಿಸ್ಬೋದು ಅಂತನ ಲಸ್ಮಕ್ಕ ನೋಡಿನೇ ಕಲ್ತ್ಕೊಂಡೆ ನಾನು. ಲಸ್ಮಕ್ಕ ಧೈರ್ಯ ಗಟ್ಟಿಗಿತ್ತಿ ಕಣ್ಣು ಲಕ್ಕಜ್ಜಿ, ಹಂಗಿರತ್ಕೆ ಮತ್ತೀಗ ಆ ಕೆಂಚಮ್ಮನಂತ ಅತ್ತೆ ತಾಗೆ ಕಾಪ್ರ ಮಾಡ್ತಿರೋದು ಅವಳು. ಹಾ, ಇಲ್ದಿದ್ರೆ ಆಗ್ತಿರ್ಲಿಲ್ಲ ನನ್ನ ಹಂಗೆ ನಾನು ಎದ್ರಿಕೊಂಡಿದ್ರಿ.
ಹ್ಞೂ ಸರಿ ಅಮ್ಮ, ನಮ್ಮ ಅಜ್ಜ ಬಂದ ಉಂಬಕ್ಕಿಕ್ತೀನಿ, ಹೋಗ್ ನೀನು. ಹಾ ಬಾರಜ್ಜ ಬಾ, ಎತ್ತ ಹಾಳಾಗಿ ಹೋಗಿದ್ದೆ ನಾನು. ಅವಾಗಿಂದ ಮುದ್ದೆ ಮಾಡ್ಕೊಂಡು ಕಾಯ್ತಾ ಇದ್ದೀನಿ, ನೀನ್ ನೋಡಿದ್ರೆ ಎಲ್ಗೋ ವಾಲ್ಟ್ ಬಿಡ್ತೀಯಲ್ಲ, ಜಲ್ದ್ ಬರಕ್ಕಾಗಲ್ವಿ? ಯೋಟ ತಮ್ತ ಕಾಯ್ಕೊಂಡ್ ಕುಕ್ಕಮ್ಮನ. ಹಾ.
ಏನೇ, ಏನು ಜೋರು ಮಾಡ್ತಾ ಇದೆಯಲ್ಲ? ಓಹೋ, ಯಾಕೆ? ನಡಿ, ಒಂಬಕ್ಕಿಕ್ಕ ನಡಿ. ಆಗೈತಾ ಅಲೇನೆ?
ಇಲ್ಲ, ಜೋರ್ ಮಾಡ್ದೆ ಇನ್ನೇನು, ಮೆತ್ತಗೆ ಬಾರಪ್ಪ ಮಹಾರಾಜ ಊಟ ಮಾಡ್ಬಾ ಅಂತನ ಮೆತ್ತ ಕರಿಬೇಕೇನು? ಅಲ್ಲ, ಮನೆಯಾಗ ಒಂದ್ ಸೌದಿಲ್ಲ, ನೀರಿಲ್ಲ, ಯಾತು ತರಲ್ಲ, ಹೋಗಿ ಅಲ್ಲೆಲ್ಲ ಕುಕ್ಕರಿಸ್ಕೊಂತೀಯ ಅಲ್ಟೆ ಹೊಡ್ಕೊಂಡು ಈಗ ಬತ್ತೀಯ.
ನೀನಿರೋದು ಯಾಕೆ? ಎಲ್ಲ ತಂದು ಮಾಡಿಕ್ಬೇಕು. ಹಾಂ, ಓಹೋ.
ಹೌದೌದು, ನಾನು ಮಾಡಿಕ್ತೀನಿ, ನೀನ್ ತಿಂದು ಅಲ್ಲಿ ಇಲ್ಲಿ ಅಲ್ಟೆ ಹೊಡ್ಕೊಂಡ ಬಾ. ಹಾ, ಏನು ಕೆಲಸ ಮಾಡಬೇಡ ನೀನು. ನಿನ್ನಂಗೆ ನನಗೂ ವಯಸ್ಸಾಗೈತಲ್ಲ, ಏನಾನ ಮಾಡೋಣ, ಸಣ್ಣ ಪುಟ್ಟದ್ದಾದ್ರೂ ನೀರ್ ತರದ, ಸೌದೆ ತರದ, ಯಾತನ ತರಕಾರಿ ಇಲ್ಲ ತಂದ್ಕೊಡೋಣ ಅಮ್ಮಂಗೆ ಏನು ಇಲ್ವಲ್ಲ ನೀನು. ಹಾ.
ನಾನು ಮಾಡಲ್ಲ ಅಂದರೆ ಮಾಡಲ್ಲ ಅಷ್ಟೇ. ನೀನು ಈ ಮನೆಗೆ ಇರಂಗಿದ್ರೆ ಇರು, ಇಲ್ಲಾಂದರೆ ಹೋಗ್ತಾ ಇರು.
ಆ ಹೋಗಿದ್ನಲ್ಲ 6 ತಿಂಗಳು ಬರ್ದಲೇನೆ, ಹೋಗಿದ್ಕೆ ಎಂತ ಅವಾಂತರ ಮಾಡಿದ್ದಲ್ಲ ನೀನು. ಹಾ, ನನ್ನ ಒಡವೆನೆಲ್ಲ ನಾನು ಈಗ್ಲಿಕ್ತಿದ್ದಲ್ಲ, ನಾನು ಬರ್ಲಿಲ್ಲ ಅಂತಂದ್ರೆ. ಇನ್ಮೇಲೆ ನಾನು ಎಲ್ಲಿಗೂ ಹೋಗಲ್ಲ, ಇಲ್ಲೇ ಇರ್ತೀನಿ.
ಅಜ್ಜವ್, ಏನ್ ಅವಜ್ಜಿನ ಯಾಕಂಗ ಅನ್ನಿಸ್ತೀಯ? ಇಬ್ರು ಅನ್ಸರ್ಸ್ಕೊಂಡು ಹೋದ್ರೆ ಆತಪ್ಪ. ನೀವಿಬ್ರು ಜಗಳದಾಗೆ ಮೂರನೇ ಮೂಗ್ ತೋರ್ಸಕ್ ಯಾಕೆ ಸುಮ್ನೆ ಇದು ಮಾಡ್ತೀರ? ಅನ್ಸರ್ಸ್ಕೊಂಡು ಹೋಗು, ಅವಜ್ಜಿಗೂ ವಯಸ್ಸಾಗೈತಿ. ನೀನು ಆ ಅಜ್ಜಿಗೆ ಒಂದಿಟ್ಟು ಯಾತನ ತಂದು ಕೊಡೋದ ಕಲ್ತ್ಕ, ಎಲ್ಗೋ ಹೋಗ್ ಕುಕ್ಕಬೇಡ. ಏಟೋ ಒಡವೆ ಐತೆ, ಮನೆ ಐತೆ, ಸಾವ್ಕಾರ ಅಂತ ಹೇಳಿ ಹಿಂಗೆಲ್ಲ ನಾ ದೌಲತ್ ಮಾಡ್ಬೇಡ. ಪಾಪ ಅವಜ್ಜಿ ಏಟು ಅಂತ ಅನ್ಭವಿಸುತ್ತೆ. ಅದಕ್ಕೆ ಮತ್ತೀಗ ನೀನ್ ಬಿಟ್ಟು ಹೋಗಿದ್ದಂತೆ ಅವಜ್ಜಿ ಇನ್ಮೇಲಾದ್ರೂ ಬಂದೈತಿ, ಚೆನ್ನಾಗಿ ನೋಡ್ಕೊ. ಹಾ.
ಸಣ್ಣಿ, ನೀನು ಮುಚ್ಕೊಂಡು ಹೋಗತ್ ಕಲ್ತ್ಕ. ಹಾಂ, ಇಲ್ಲಿ ಬರಬೇಡ ನಮ್ಮಂತಕ್ ನೀನು. ನೀನು ಯಾರು ಇಲ್ಲಿ ಮಾತಾಡಕ್ಕೆ? ಹಾಂ, ನಿನಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ನಿನ್ನಿಂದಾನೆ ಈ ವಜ್ಜಿ ಇಲ್ಲಿಗೆ ಬಂದಿರೋದು. ನೀನೊಬ್ಳು ಇಲ್ಲ ಅಂತಿದ್ರೆ ಇವತ್ತು ನಾನು ಮಹಾರಾಜ ಮಹಾರಾಜನ ಥರ ಇರ್ತಿದ್ದೆ ಆ ಸಾಕಮ್ಮನ ಮದುವೆ ಆಗಿ. ಎದ್ದು ಹೋಗ್ತಾ ಇರು ನೀನು, ಮಾತಾಡಬೇಡ ಇಲ್ಲಿ. ಈ ಊರಿಗೆ ಬಂದಿರೋದೇ ನನಗೆ ಇಷ್ಟ ಇಲ್ಲ ಅಂಥದ್ರಾಗೆ ನನಗೆ ಬುದ್ಧಿ ಹೇಳಕ್ ಬತ್ತೀಯ? ಹಾಂ, ಹೋಗು ನೀನು ಮೊದಲು ನೆಟ್ಟಗೆ ಜೀವನ ಮಾಡೋದು ಕಲ್ತ್ಕ ಒಂದೂರಾಗಿ. ಬರೀ ಊರೂರು ಹಲಿಯೋದು ಯಾತು ನಿಂದು, ಅವ್ರಿವ್ರಿಗೂ ತಂದಿಕ್ಕೊಂಡು.
ಅಕ್ಕಜ್ಜ, ಯಾಕೆ ಅವಳನ್ನ ಯಾಕೆ ಬೈತಾ ಇದ್ಯಾ? ಅವಳೇನ್ ಮಾಡಿಳು? ಒಳ್ಳೇದು ಹೇಳಿರೆ ಹಿಂಗೆ ನಿನ್ಗೆ. ಹಾ, ಮುಚ್ಕೊಂಡು ತಿನ್ನು ಬಾ ಹಾಕಿದ್ದ. ಓಹೋ, ಏನು ಹೇಳಂಗಿಲ್ಲ ಯಾರುನು.
ಆತು ಬಿಡಜ್ಜ, ನಾನು ನಿಂದು ಸಾಕಮ್ಮನ್ ಮದ್ವೆನ ತಪ್ಸಿದೀನಿ ಅಂತ ನನ್ನ ಮೇಲೆ ಸಿಟ್ಟು ನಿನ್ಗೆ. ಹಾ, ಹೋಗ್ತೀನಿ ಬಿಡು. ಲಕ್ಕಜ್ಜಿ, ನೀನೇ ವಿಚಾರಿಸ್ಕೊ ಆ ಅಜ್ಜನ, ನನಗೆ ಯಾಕೆ? ಹಾ.
ನಾನೆಲ್ಲ ವಿಚಾರಿಸ್ಕೊಂತೀನಿ, ನೀನೇನು ಈ ಅಜ್ಜನ ಮಾತಿಗೆ ಎದ್ರಕಮಕ್ ಹೋಗ್ಬೇಡ. ಹೋಗೆ ಸಣ್ಣಿ. ಹಾ, ನೀನ್ ಪರವಾಗಿ ನಾನು ಇದ್ದೀನಿ. ಆ ಸಾಕಿನಾದ್ರೂ ಬರ್ಲಿ, ಈ ಅಜ್ಜನಾದ್ರೂ ಬರ್ಲಿ. ನೀನ್ ಎದ್ರಕಮಕ್ ಹೋಗ್ಬೇಡ. ಈ ಊರಾಗೆ ಇದ್ದು ತೋರ್ಸು ನೋಡೋಣ, ಇವರಿಬ್ರು ಅದೇನ್ ಮಾಡ್ತಾರೋ ನೋಡೇ ಬಿಡೋಣ.
ಸರಿ ಕಣಜ್ಜಿ, ಬರ್ತೀನಿ.
ಬಾ, ತಿನ್ನು ಬಾ. ಮಾಡಿದೀನಿ, ಬೇಸಾಕ್ತೀನಿ ತಂದು, ತಿನ್ ಬಾ ನೀನು. ಹ್ಞೂ, ತಿಂದು ಹೋಗ್ಬಾ, ಅದೆಲ್ಲಿಗೆ ಹೋಗ್ಬೇಕು ಅಲ್ಲಿಗೆ. ನಾನು ಈ ಮನೆಗೆ ಬಂದು ಸೇರ್ಕೊಂಡಿರೋದಕ್ಕೆ ನಿನಗೆ ಉರಿತೈತಲ್ವೇ? ಹಾಂ, ನಾನಿಲ್ದಿದ್ರೆ ನಿನಗೆ ಇಷ್ಟ ಬಂದಳನ್ನ ಕರ್ಕೊಂಬಂದು ಮದುವೆ ಮಾಡ್ಕೊಂಡು ಆರಾಮಾಗಿ ಮಜಾ ಮಾಡ್ಕೊಂಡಿರ್ಬೇಕು, ಇರ್ಬೋದು. ಅವಳಿಗೆಲ್ಲ ನಾವು ಒಡವೆ ಗಿಡವೆ ಎಲ್ಲ ಕೊಟ್ಟು ಅಂತಾನ ಅಂದ್ಕೊಂಡಿದ್ದೆ ನೀನು. ಹಾಂ, ಬಾ, ಹಾಕ್ತೀನಿ ತಿಂಬಿವೆಂತಿ. ಕುಕ್ಕರ್ ಬಡಿ ತತ್ತೀನಿ, ಮುದ್ದೆ ಸಾರು ಬಿಡ್ಕೊಂಡು. ಹಾಂ, ತಗ ಉಣ್ಣು.
ಏನು ಸರ್ ಇದು? ಹಾಂ, ನೆನ್ನೆ ತಿಂದಿದ್ದಂಗೈತೆ.
ನೆನ್ನೆ ಸಿಂದೆ ಮತ್ತೀಗ ಹೆಚ್ಚಾಗಿತ್ತು, ಅದಕ್ಕೆ ಬಿಟ್ಟಿದ್ದೀನಿ. ಹಾಂ, ಏನೋ ಹೆಚ್ಚಾಗಿರೋ ಸಾರ ಏನು ತಗೊಂಡೋಗೇನು ಚರಂಡಕ್ಸಿಲ್ಲ ನೀ. ಉಣ್ಣು ಸುಮ್ಮನೆ, ಏನೂ ಆಗಿಲ್ಲ, ಅಳಸಿಲ್ಲ ಪಳಸಿಲ್ಲ, ಚೆನ್ನಾಗೈತಿ, ಉಣ್ಣು. ದಿನಾನ ಬಿಸಿ ಬಿಸಿ ಸಾರು ಮಾಡೋಕ್ಕಾಗಲ್ಲ.
ತಕೊಂಡೋಗು, ದಿನಾನ ಅದೇ ಸಾರನ್ನ ಯಾರು ಉಂಬ್ತಾರೆ? ಹಾಂ, ಉಂಬಕ್ ಸಾರು ಬರಲ್ಲ.
ಉಂಬಕ್ ಸಾರು ಬರಲ್ಲ ಅಂದ್ರೆ ದಿನಾನ ನಿನಗೆ ಕೋಳಿ ಸಾರು ಕುರಿ ಸಾರು ಮಾಡಿಕ್ಬೇಕೇನು? ಸುಮ್ಮನೆ ಉಂಬತ್ ಕಲ್ತ್ಕ. ಓಹೋ ಹೋ ಹೋ, ದಿನ ಒಂದೊಂದ್ ಥರದ ಸಾರು ಮಾಡಿಕ್ತೀನಿ ಹೇಳು ನಿನಗೆ.
ಹ್ಞೂ, ಮತ್ತೀಗ ಕೋಳಿ ಸಾರು ಮಾಡು ಅಂದರೆ ಕೋಳಿ ಸಾರು ಮಾಡಬೇಕು, ಕುರಿ ಸಾರು ಮಾಡಂದ್ರೆ ಕುರಿ ಸಾರುನು ಮಾಡಬೇಕು. ನೀನು ಯಾಕೆ ಇರೋದು? ಮಾಡಿಕ್ಬೇಕು, ಗಂಡ ಏನು ಕೇಳ್ತಾನೋ ಅದನ್ನ. ತಂಗಳು ಸಾರಾಗಿ ತಂದೇವಳೆ, ತಂಗಳು ಸಾರು. ಹಾಂ, ತಕೊಂಡೋಗ ಆಸೆಗೆ ಮೊದಲು ಬಿಸಿ ಸಾರು ಮಾಡ್ಕೊಂಬ ಯಾತ ನಾನು.
ಬಿಸಿ ಸಾರು ಮಾಡಕ್ಕೆ ಇನ್ನ ಒತ್ತಾಗುತ್ತೆ, ನೀರು ಬೇರೆ ಇಲ್ಲ. ಹಾಂ.
ಆದರೂ ಪರವಾಗಿಲ್ಲ, ನಾನು ಕಾಯ್ತೀನಿ. ಹಾಂ, ನಾನಂತೂ ತಂಗಳು ಸಾರಾಗೆ ಉಂಬಲ್ಲ, ಏನೇ ಆಗಲಿ. ಇವತ್ತು ಎಷ್ಟತ್ತನ ಆಗಲಿ, ಈ ಸಾರನ್ನ ಮಾತ್ರ ಉಂಬಲ್ಲ ನಾನು.
ಅಯ್ಯೋ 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 ಅಯ್ಯೋ, ಅಲ್ಲ, ಒಂದ್ ದಿವಸ ತಂಗಳು ಸಾರನಾಗ ಉಂಡ್ರೆ ನೀನೇನು ಸತ್ತೋಗಲ್ಲ. ಉಣ್ಣೋ ಮಾರಾಯ, ಯಾಕಂಗ್ ಬಡ್ಕಂತೀಯ ಬಿಸೆ ಸಾರು ಬಿಸೆ ಸಾರು ಅಂತಾನ. ಹಾ.
ಹಾಂ, ಯಾಕೆ ತಂಗಳು ಸಾರಾಗೆ ಪಂಗ್ಳು ಸಾರು ತಂಗ್ಳದು ಪಂಗ್ಳದೆಲ್ಲ ತಿಂದು ಜಲ್ದಿ ನಿಗದ್ಕಂಡ್ರೆ ನನ್ನ ಆಸ್ತಿ ನನ್ನ ಒಡವೆ ಎಲ್ಲ ನಾ ತಕೊಂಡು ಹೋಗ್ಬಿಡ್ಬೋದು ನಿನ್ನ ತಮ್ಮರ ಊರಿಗೆ ಅಂತ ನೀನು ತಿಳ್ಕೊಂಡಿರೋದು. ಹಾಂ, ನಮಗೆ ಯಾರ ಇದ್ದಾರೆ ಮಕ್ಕಳ ಮರಿನ? ದಿನಾನ ಬಿಸಿ ಬಿಸಿದು ಉಂಡು ನನಗೆ ರೂಢಿ. ನಾನು ತಂಗ್ಳದ್ ಪಂಗ್ಳದ್ ಉಂಬಲ್ಲ, ತಗೊಂಡೋಗ ಹಸೆಕೆ.
ಇದಕ್ಕೆ ಮತ್ತೀಗ ನಾನು ನೀನ್ ಬಿಟ್ಟು ಹೋಗಿದ್ದು 6 ತಿಂಗಳು ನನ್ನ ತಮ್ಮರ ಮನೆಯಾಗ ಇದ್ದಿದ್ದು. ಹಾ, ನಿನ್ ಕಾಟ ಇಂಥವೆಲ್ಲ ಸಹಿಸ್ಕೊಂಬಕ್ಕಾಗಲ್ಲ ಅಂತಾನ. ಹಾ, ಮಾಡಿಕ್ಕಿ ತಿಂಬಲ್ಲ, ನನಗೆ ಇದು ಬೇಡ, ನನಗೆ ಅದು ಬೇಡ, ನನಗೆ ತಿಂಡಿ ಬೇಡ, ನನಗೆ ಮುದ್ದು ಬೇಡ, ನನಗೆ ತಂಗಳು ಸಾನಾಗ ಉಂಬಲ್ಲ. ಅಯ್ಯೋ ಅಯ್ಯೋ ಅಯ್ಯಯ್ಯಪ್ಪ, ನಿನ್ ಕಾಟ ಅಂತೂ ನನಗಂತೂ ಸಾಕಾಗಿ ಹೋಗೈತಿ.
ಈಗ ಬಿಸೆ ಸಾರು ಮಾಡ್ತೀಯೋ ಇಲ್ವೋ? ಹಾಂ.
ಮಾಡ್ತೀನಿ, ಇಲ್ಲೇ ಕುಕ್ಕರ್ ಬಡಿ, ಒಂದು ಕ್ಷಣ ಹೊತ್ತು, ಒಂದು ಗಂಟೆ ತಡ ಆಗುತ್ತೆ ಬಿಸಿ ಸಾರು ಮಾಡಬೇಕು ಅಂದ್ರೆ. ಹಾ, ಹಿಂಗೆಲ್ಲ ಮಾಡಿಬಿಟ್ರೆ ನಾನು ಮನೆ ಬಿಟ್ಟು ಹೋಗ್ತೀನಿ. ಆವಾಗ ನೀನು ಆ ಸಾಕಿಗೆಲ್ಲ ಒಡವೆ ಕೊಟ್ಟು ಅವಳನ್ನ ತಂದು ಇಲ್ಲಿ ಇಕ್ಕೋಬೋದು ಅಂತಾನ ನಿನ್ನಿದು. ಹಾ, ನಾನು ಯಾವತ್ತಿಗೂ ಹೋಗಲ್ಲ, ನೀನು ಏನು ಮಾಡಿದ್ರು ಈ ಮನೆ ಬಿಟ್ಟಂತೂ ಹೋಗಲ್ಲ ನಾನು. ಒಡವೆನ ಯಾವಳಗೂ ಸಿಗಾಕ್ ನಾನು ಬಿಡಲ್ಲ. ಹಾ. ಮುದ್ಕ ಅಲ್ಲ, ಸಾಯಂಗಾದ್ರೂ ಇನ್ನನ ಎಣ್ಣೆ ಚಪ್ಪಲ ಚಪ್ಪಲ ಮಾತ್ರ ಹೋಗಿಲ್ಲ ನೋಡು. ನನ್ನ ಹೆಂಗಾದ್ರೆ ಮಾಡಿ ಈ ಮನೆ ಬಿಟ್ಟು ಈ ಊರು ಬಿಟ್ಟು ಓಡಿಸ್ಬೇಕು ಅಂತ ಮಾಡ್ಕೊಂಡವನಿ. ನಾನು ಹೋಗಲ್ಲ ಇನ್ಮೇಲೆ. ಹಾ, ಇಲ್ಲೇ ಇರ್ತೀನಿ. ಈ ಮುದ್ಕನ್ನ ಮೆತ್ತಗೆ ಮಾಡ್ತೀನಿ, ನೋಡ್ತಾ ಇರು. ಇವ್ನು ಹಿಂಗೆ ಆಡ್ತಾ ಇರ್ಲಿ, ಒಂದಲ್ಲ ಒಂದ್ ದಿವಸ ಊಟಕ್ಕೆ ಯಾತನ ಹಾಕಿ ಬೇಗ ಇವನ್ನ ಮ್ಯಾಕ್ ಕಳಿಸ್ಬಿಡ್ತೀನಿ. ಹಿಂಗೆ ಆಡ್ತಾ ಇರ್ಲಿ.